shree Guru Raghavendra ಎಲ್ಲರಿಗೂ ಒಳ್ಳೆಯದನ್ನು. ಎಣ್ಣೆ, ಹಸಿಕಾಯಿ ಮತ್ತು ಟೊಮೊಟೊ ಹಾಕಿ ಬಿಸಿ ಮಾಡ್ಕೊ. ಇದು ಹಸಿ ವಾಸನೆ ಹೋಗಬೇಕು. ಟೊಮಾಟೊ ಮತ್ತು ಹಸಿಕಾಯಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು ಇದನ್ನ. ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಇದು ಈ ಥರ ಬೆನೆಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಕುದಿಸಿದ್ರು ನಡೀತೈತೆ. ಇವಾಗ ಹಸಿದು ಹಾಕಿದರೆ ಆಮೇಲೆ ಕುದಿಸೋಕೆ ಟೈಮ್ ಹಿಡಿತೈತೆ. ಓಕೆ, ನೀರು ಹಸಿ ವಾಸನೆ ಹೋಗಲಿ, ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಓಕೆ, ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಹಾಗೂ ಟೇಸ್ಟಿಯಾಗಿರುತ್ತೆ. ಆಮೇಲೆ ಬೆನ್ಸೋದು ಕಡಿಮೆ ಆಗ್ತೈತಿ, ಅದಕ್ಕೆ ಸ್ವಲ್ಪ ಮೊದಲೇ ಬೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮಾಟೊ ಹಾಗೂ ಹಸಿ ಚಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇವೆರಡನ್ನ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಮಾಡ್ಕೊತೀನಿ. ಈಗ ಎಣ್ಣೆ ಹಾಕಿ ಆಲೂಗಡ್ಡೆ ಆಲೂಗಡ್ಡೆ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಆಲೂ ಹಾಗೂ ಬಟಾಣಿ ಎರಡನ್ನು ಹಾಕಿ ಫ್ರೈ ಮಾಡಬೇಕು. ಓಕೆ, ರುಚಿಗೆ ತಕ್ಕಷ್ಟು ಅಲ್ಲುಪ್ಪು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಅಲ್ಲುಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಬೆನಿಬೇಕಿದೆ ಎಲ್ಲದು. ಸ್ವಲ್ಪ ಎಣ್ಣೆಯಲ್ಲಿ ಬೆನೀಲಿ. ಓಕೆ, ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆನೀಲಿ. ಅರಿಶಿನ, ಎಣ್ಣೆ, ಉಪ್ಪು ಹಾಕಿ ಸ್ವಲ್ಪ ಬೆನೆಯಲ್ಲಿಡಬೇಕು. ಸ್ವಲ್ಪ ಬೆನೀಲಿ ಚೂರು ನೀರು ಹಾಕೋಣ.
ಚೂರು ನೀರು ಹಾಕಿ ಸ್ವಲ್ಪ ಆಲೂಗಡ್ಡೆ ಎಲ್ಲ ಬೆನಿಬೇಕಲ್ಲ, ಹಾಗಾಗಿ ಸಾಕು, ಇಷ್ಟೇ ನೀರು ಸಾಕು. ಸ್ವಲ್ಪ ಬೆನೀಲಿ, ಆಲೂಗಡ್ಡೆ ಎಲ್ಲ ಬೆನಿಬೇಕು, ಬಟಾಣಿ ಮತ್ತು ಆಲೂಗಡ್ಡೆ ಬೆನೀಲಿ. ಅಷ್ಟರೊಳಗೆ ಇದನ್ನು ಹಸಿಮೆಣ್ಸಿನ್ಕಾಯಿನೂ ಮತ್ತು ಟಮಾಟನೂ ಪೇಸ್ಟ್ ಮಾಡ್ಕೊಂಬರ್ತೀನಿ. ಟೊಮಟ ಹಾಗೂ ಹಸಿಕಾಯಿ ರುಬ್ಬಿರೋದು, ಹುರಿದು ರುಬ್ಬಿರೋದು ಹಾಕ್ಕೋಬೇಕು. ನಾನು ಜಾಸ್ತಿ ಯಾವುದೇ ಮಸಾಲ ಬಳಸಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಬಳಸಿ ಆ್ಯಸಿಡಿಟಿ ಆಗಿಬಿಡ್ತದೆ ಅದು, ಹಾಗಾಗಿ ಏನೂ ಬಳಸೇ ಇಲ್ಲ. ಸ್ವಲ್ಪ ಕಸೂರಿ ಮೇಥಿ ಒಂದೇ ಹಾಕಬೇಕು, ಹಾಕ್ತೇನೆ. ಚೂರು ಅಚ್ಚ ಖಾರದ ಪುಡಿ, ಚೂರು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಎರಡು ಹಾಕಿದ್ರೇ ಟೇಸ್ಟ್. ನಂತರ ಈಗ ಲಾಸ್ಟ್ ಸ್ವಲ್ಪ ಈಗೇನು ಇಳಿಸ್ಬೇಕಾದ್ರೆ ಇನ್ನೊಂದು ಸ ಇನ್ನೊಂದು ಎರಡು ಬಾಯ್ಲ್ ಬಾಯ್ಬೇಕು. ಲಾಸ್ಟ್ ಇಳಿಸ್ಬೇಕಾದ್ರೆ ಕಸೂರಿ ಮೇಥಿ ಹಾಕಿದರೆ ಮುಗೀತು ಕೆಲಸ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಬರುತ್ತೆ. ಬಟಾಣಿ ಹಾಗೂ ಆಲೂಗಡ್ಡೆ, ಆಲೂ ಆಲೂ ಮಟರ್ ಕರಿ ಚಪಾತಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ, ರೊಟ್ಟಿಗೂ ಬರುತ್ತೆ. Very simple and easy, just ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ಮಾಡ್ಬೋದು.